ಒಬ್ಬ ಹೀನ ಕುಲದೊಳಗಿರತಕ್ಕಂಥ ಒಬ್ಬ ಮನುಷ್ಯ, ಅವ ಪೆದ್ದ ಅಂತ ಕರೀತಾರ ಅವನಿಗೆ, ಪೆದ್ದ. ಅವ ಮಹಾರಾಷ್ಟ್ರದವ. ದಿನಾಲು ಆ ಗುರುವಿನ ಮಠದ ಹತ್ತಿರ ಹೋಗಿ ಶಿವಾನುಭವ ಗೋಷ್ಠಿಯನ್ನ ಕೇಳಿ ಗುರುವಿನ ಮಠದೊಳಗ ಅಂಗಳ ಕಸವನ್ನ ಹೂಡಿ 12 ವರ್ಷ ಹಗಲು ರಾತ್ರಿ ಹಗಲು ರಾತ್ರಿ ಆ ಪೆದ್ದ ಏನ್ ಮಾಡ್ತಾನ ಅಂತಂದ್ರ ಗುರುವಿನ ಸೇವೆಯನ್ನ ಮಾಡ್ತಾನ. ಒಂದು ದಿವಸ ಯಾರು ದಿನಾಲು ಅಂಗಳ ಕಸ ಹೊಡಿತಾರ, ಯಾರು ದಿನಾಲು ನೀರ ಹೊಡಿತಾರ, ಯಾರು ದಿನಾಲು ಕಟ್ಟಿಗೆಯನ್ನು ತಗೊಂಡು ಬರ್ತಾರೆ. 12 ವರ್ಷ ಆದರೂ ಸಹಿತ ಆ ಪೆದ್ದ ಮಾಡಿರ್ತಕ್ಕಂತಹ ಸೇವೆ ಗುರುಗಳಿಗೆ ಗೊತ್ತಾಗಿದ್ದಿಲ್ಲ. ಯಾಕಂತಂದ್ರ ದೂರಿನಿಂದ ಇರ್ತಿದ್ದವ. ಬೆಳಗ್ಗೆ 3 ಗಂಟೆಗೆ ಎದ್ದು ಅಂಗಳ ಕಸವನ್ನ ಗೂಡಿಸ್ತಿದ್ದ, ರಂಗವಲ್ಲಿಯನ್ನ ಹಾಕುತ್ತಿದ್ದ. ಗುರುಗಳು ನಿದ್ರೆಯೊಳಗಿರ್ತಿದ್ರು. ಯಾರು ದಿನಾಲು ಈ ಸೇವಾ ಮಾಡ್ತಾರ ಅಂತ ಒಂದು ದಿವಸ ರಾತ್ರಿ ಬೆಚ್ಚ ಬೆಳತನಕ ಕುಂತು ಗುರುಗಳು ನೋಡ್ತಾರ. ಹೀನ ಜಾತಿಯಲ್ಲಿ ಹುಟ್ಟಿರತಕ್ಕಂತಹ ಪೆದ್ದ ಆ ಸೇವೆಯನ್ನ ಮಾಡಾಕತ್ತಿದ್ದ. ದೂರಿನಿಂದ ನೋಡ್ತಾರ, ಇವ ಸಿಗಂಗಿಲ್ಲ ಬಾ ಅಂತ ಹೇಳಿ ಗುರುಗಳು ಅವನ ಮುಂದೆ ಬಂದು ನಿಂದಿರ್ತಾರ. ಏಯ್ ಪೆದ್ದ, ಎಷ್ಟು ವರ್ಷ ಆಯ್ತಿದು ಈ ಮಾಡಾಕತ್ತೆ ಸೇವಾ? ಗುರುಗಳು ಬಂದಾಕ್ಷಣನ ಸಾಷ್ಟಾಂಗ ನಮಸ್ಕಾರ ಹಾಕದ ದೂರದಿಂದ. ಯಪ್ಪ, 12 ವರ್ಷ ಆಯಿತು, ಅಂಗಳ ಕಸ ಗೂಡ್ಸಾಕತ್ತೀನು, ಸೇವಾ ಮಾಡಾಕತ್ತೀನು, ಹಿಂಗ್ಯಾಕೆ ಮಾಡಾಕತ್ತಿದಿ, ಏನು ಬೇಕಾಗೈತಿ ನಿನಗ? ಯಪ್ಪ, ಏನೂ ಬ್ಯಾಡ ನನಗ, ನನಗ ದೀಕ್ಷೆಯನ್ನ ಕೊಡಬೇಕು ಅಂತ ಹಠ ಹಿಡ್ಕೊಂಡು ಕುಂತ.
12 ವರ್ಷ ಆಗೈತಿ ಅವನ ಸೇವೆಯ ಫಲ. ಇವ ಕೀಳ ಜಾತಿಯೊಳಗ ಹುಟ್ಟಿರತಕ್ಕಂತಹ ಮನುಷ್ಯ. ಗುರುಗಳು ಒಂದ ನಿಮಿಷ ವಿಚಾರ ಮಾಡಿದ್ರು, ಏಯ್ ಹಂಗೆಲ್ಲ ಕೊಡಾಕ್ ಬರಂಗಿಲ್ಲ, ಲಿಂಗ ಅದೇನು ಸಂತ್ಯಾಗ ಮಾರಾಟ ಮಾಡುವುದೈತಿ ಏನು? ಗುರುಬೋಧೆ ಮಂತ್ರ ಅದೇನೋ ಕೊಂಡು ತಗೊಂಡು ಬರುವುದೈತಿ ಏನು? ನೀನು ಕೀಳು ಕುಲದವದಿ, ನಿನಗ ಲಿಂಗ ಮಂತ್ರ ದೀಕ್ಷೆ ಕೊಡಂಗಿಲ್ಲ, ಹೋಗ್ ಅಂದು ಬಿಟ್ರು ಗುರುಗಳು. ಆ ಸಂದರ್ಭದೊಳಗ 12 ವರ್ಷ ಏನ ಕಾಣ್ತಿತ್ತಲ್ಲ, ಕಾಣಿಸಲಾರ್ದ ಸೇವಾ ಮಾಡ್ದ. ಮುಂದ 12 ವರ್ಷ ಆ ಗುರುಗಳಿಗೆ ಕಾಣಿಸ್ಗುವಂತ ಸೇವಾ ಮಾಡಾಕತ್ತ. ಕಾಣಿಸ್ಗುವಂತಂದ್ರ ಆ ಗುರುಗಳ ಹತ್ರ ಬಂದು ದೂರಿನಿಂದ ಸಾಷ್ಟಾಂಗ ನಮಸ್ಕಾರ ಹಾಕಿ ವಿನಯದಿಂದ ಆ ಗುರುಗಳಿಗೆ ಬೇಕಾಗಿ ಏನು ಸೇವಾ ಮಾಡ್ತಾನಿವ, ಎಂಥ ಜಾತಿಯೊಳಗ ಹುಟ್ಟ್ಯಾನ, ಅಂಥ ಜಾತಿಯೊಳಗ ಹುಟ್ಟ್ಯಾನ, ಅವನಿಗೆ ಲಿಂಗ ದೀಕ್ಷೆ ಕೊಡಾಕ ಬರಂಗಿಲ್ಲ, ಏನು ಮಾಡ್ಬೇಕಿನ್ನು ಇವನಿಗೆ ಅಂತ ಗುರುಗಳು ಚಿಂತೆ ಮಾಡ್ತಾರೆ, ವಿಚಾರ ಮಾಡ್ತಾರೆ, ಏನು ಮಾಡಬೇಕು. ಅವಾಗ ಅದ ಒಂದ ಹಠ ಹಿಡ್ಕೊಂಡು ಕುಂತವ, ಏ ಪೆದ್ದ, ಲಿಂಗ ದೀಕ್ಷೆ ಹಂಗ ಕೊಡಾಕ ಬರಂಗಿಲ್ಲ, ಈ ಜನ್ಮದಿನಗ ನಿನಗ ಸಾಧ್ಯ ಇಲ್ಲ, ನೀನು ಕೀಳ ಜಾತಿಯವದಿ, ನಿನಗ ಒಬ್ಬನಿಗೆ ನಾನು ಲಿಂಗ ದೀಕ್ಷೆ ಕೊಟ್ನೆ ಅಂತಂದ್ರ ಬೇರೆ ಬೇರೆ ಕುಲದವರು ನನಗ ಮತ್ತ ಲಿಂಗ ದೀಕ್ಷೆ ಕೊಡ್ರಿ ಅಂತ ಕಾಡಿಸ್ತಾರ, ನಾ ಅದಕ್ಕೆ ಕೊಡಾಕ ಬರಂಗಿಲ್ಲ. ಮುಂದಿನ ಜನ್ಮ ಇತ್ತು ಅಂತಂದ್ರ ನಿನಗ ಒಳ್ಳೆಯ ಕುಲದೊಳಗೆ ಹುಟ್ಟಿದ್ದಿ ಅಂತಂದ್ರ ನಾನು ನಿನಗ ಕೊಡ್ತೀನು, ಈಗ ಸೇವಾ ಮಾಡಾಗತ್ತಿಯಲ್ಲ ಮಾಡು ಅಂತ ಆ ಪೆದ್ದಿಗೆ ಹೇಳಿದ್ರು. ಹಾಗೆ 12 ವರ್ಷ ಆಯ್ತು. ಆದಾ ಕ್ಷಣನ ಮತ್ತ ಕಾಡ್ಸಾಕತ್ತ, ಯಪ್ಪ ಈ ಜನ್ಮದಾಗ ನನಗ ನೀವು ಲಿಂಗ ದೀಕ್ಷೆ ಕೊಡಬೇಕು ಕೊಡಬೇಕು ಅಂತ ಹಠ ಹಿಡದ.
ಗುರುಗಳಂತಾರ, ದೂರದೊಳಗ ಒಂದು ಕಲ್ಲಿತ್ತು, ಗುಂಡಗಲ್ಲ ತಗೊಂಡು ಆ ಪೆದ್ದಿಗೆ ಘೇ ದಿಗಡ ಜಾ ಅಂದು ಬಿಟ್ಟ. ಮರಾಠಿ ಶಬ್ದ ಇದು. ಈ ಮರಾಠಿ ಶಬ್ದ ಹೆಂಗೈತಿ ಅಂತಂದ್ರ, ಘೇ ಅಂದ್ರ ತಗೋ, ಅತ್ಲ ಹೋಗತ್ತಾಗ ಅಂದಂಗದು. ದೂರದೊಳಗ ನಿಂತಿರತಕ್ಕಂತಹ ಪೆದ್ದಿ ಆ ಕಲ್ಲನ್ನ, ಗುರು ಕೊಟ್ಟಿರತಕ್ಕಂತ ಕಲ್ಲನ್ನ ಹಿಂಗೆ ಎಸೆದದ್ದನ್ನ ತಗೊಂಡ ಕೈಯಾಗ, ಆ ಧನ್ಯನಾದೆ ಗುರುವೇ ಅಂದವ. ಆ ಕಲ್ಲೇನೋ ಎಸೆದಿದ್ದದ್ರಲ್ಲ, ಆ ಕಲ್ಲು ತಗೊಂಡು ಘೇ ದಿಗಡ ಝಾ ಅಂದಿದ್ರಲ್ಲ, ಅದನ್ನ ಮಂತ್ರ ಪಠಣ ಮಾಡಾಕತ್ತು ಬಿಟ್ಟು ನೋಡ್ರಿ. ಅದರ ಅರ್ಥನೇ ಅವನಿಗೆ ಗೊತ್ತಿಲ್ಲ. ಘೇ ದಿಗಡ ಜಾ, ಘೇ ದಿಗಡ ಜಾ, ಘೇ ದಿಗಡ ಜಾ, ಘೇ ದಿಗಡ ಜಾ ಅನಾಕತ್ತ ಆ ಲಿಂಗ ಕಲ್ಲಿದ್ದುದನ್ನ ಲಿಂಗ ಕೈಯಾಗಿ ಹಿಡ್ಕೊಂಡು ಪೂಜಾ ಮಾಡಾಕತ್ತ. 12 ವರ್ಷ ಆಯ್ತು. ಮಂತ್ರ ಓಂ ನಮಃ ಶಿವಾಯ ಅಲ್ಲಿಲ್ಲ ಆತ, ಅದನ್ನು ಹೇಳೇ ಇಲ್ಲ. ಆ ಕಲ್ಲನ್ನ ಪೂಜಾ ಮಾಡ್ದ ಗುರುಗಳು ಕೊಟ್ಟದ್ದು ಘೇ ದಿಗಡಿಜ ಅನ್ನತಕ್ಕಂಥದ್ದು ಮಂತ್ರ ಪಠಣ ಮಾಡಾಕತ್ತ. ಅದು 12 ವರ್ಷ ಆಯ್ತು. ಶಕ್ತಿ ಪ್ರಕಟ ಆಯ್ತು ನೋಡ್ರಿ. ಒಂದಾನೊಂದು ಕಾಲದೊಳಗೆ ಆ ಪ್ರದೇಶವೆಲ್ಲವೂ ಕೂಡ ಬರಗಾಲದಿಂದ ತತ್ತರಿಸಾಕತ್ತು ಬಿಡ್ತು. ಆ ಸಂದರ್ಭದೊಳಗ ಊರ ಮಹಾರಾಜ ಏನ್ ಮಾಡಾಕತ್ತ ಅಂದ್ರೆ ಒಂದು ಕೆರಿ ಕಟ್ಟಿಸಿದ್ದ. ಆ ಕೆರಿ ಕಾರಣ ಆಗಿತ್ತು. ಯಾರೋ ಜ್ಯೋತಿಷ್ಯರು ಹೇಳಿದ್ರು, ಆ ಕೆರಿಯೊಳಗ ಪೂಜಾ ಮಾಡಿಸ್ರಿ, ನಿಮಗ ನೀರು ಬರ್ತಾವ, ಮಳಿ ಆಗ್ತದ, ಒಳ್ಳೆಯ ಜಲ ಬರ್ತದ ಅಂತ ರಾಜನಿಗೆ ಹೇಳಿದ್ರು. ಅದೇ ಊರಿನೊಳಗಿರತಕ್ಕಂಥ ಗುರುಗಳನ್ನ ಕರ್ಕೊಂಡು ಹೋದರು. ಉರಿಲಿಂಗ ದೇವ ಅನ್ನತಕ್ಕಂತಹ ಅವರ ಹೆಸರ, ಆ ಗುರುಗಳ ಹೆಸರ. ಆ ಉರಿಲಿಂಗ ದೇವರನ್ನ ಕರ್ಕೊಂಡು ಹೋದ್ರು.
ಆ ಕೆರೆಯೊಳಗ ಒಂದು ಕಲ್ಲ ಇಟ್ಟು ಪೂಜಾ ಮಾಡಾಕತ್ತಿದ್ರು. ಆ ಕೆರೆಯನ್ನ ಬಗೆಯುವಂತಹ ಸಂದರ್ಭದೊಳಗ ಒಂದು ದೊಡ್ಡದಾಗಿರ್ತಕ್ಕಂತಹ ಪಡಗಲ್ ಹತ್ತತ್ರಿ. ಪಡಗಲ್ ಅಂತ ಕರೀತಾರ, ಒಂದು ದೊಡ್ಡ ಕಲ್ಲ ಆ ಕೆರೆಯನ್ನ ಬಗೆಯುವಾಗ. ಆವಾಗ ಉರಿಲಿಂಗ ದೇವರನ್ನ ಕರ್ಕೊಂಡು ಹೋದ್ರು. ಯಪ್ಪ, ಇಂಥ ದೊಡ್ಡ ಕಲ್ಲು ಹತ್ತೈತಿ ಈ ಕೆರೆಯೊಳಗ, ಈ ಕಲ್ಲು ತೆಗೆದ್ರ ನೀರು ಬರ್ತಾವ, ಏನು ಪ್ರಯತ್ನ ಮಾಡಿದ್ರು ಸಹಿತ ಏನು ಈ ಕಲ್ಲು ಒಡ್ಯಾಕ ತಯಾರಿಲ್ಲ, ಏನು ಮಾಡಬೇಕು? ಗುರುಗಳಂದ್ರು, 12 ವರ್ಷದ ಹಿಂದ ಆ ಪೆದ್ದಿಗೆ ಏನ ಲಿಂಗವನ್ನು ಕೊಟ್ಟಿದ್ರ ಕಲ್ಲ ನೆನಪಾಯ್ತು ಗುರುಗಳಿಗೆ. ಆ ಪೆದ್ದಿಯನ್ನು ಕರ್ಕೊಂಡು ಬರ್ರಿ. ಅವಾಗ ಒಂದು ಗುಡಿಸಲದೊಳಗ ಲಿಂಗ ಪೂಜಾ ಮಾಡಾಕತ್ತಿದ್ದವ. ಘೇ ದಿಗಡಜ ಘೇ ದಿಗಡಜ ಘೇ ದಿಗಡಜ ಅಂತೇಳಿ ಮಂತ್ರ ಪಠಣ ಮಾಡಾಕತ್ತಿದ್ದ. ರಾಜದೂತರೆಲ್ಲಾರು ಬಂದ್ರು. ಏ, ನಮ್ಮ ಮಹಾರಾಜರು ಕರಿಯಾಕತ್ತಾರಪ್ಪ ನಿನಗ, ಬಾ ಇಲ್ಲಿ ಅಂತ ಆ ಪೆದ್ದಿಯನ್ನ ಕರ್ಕೊಂಡು ಹೋದ್ರು. ಆ ಕೆರೆಯ ಮಧ್ಯದೊಳಗ ಒಂದು ದೊಡ್ಡದೊಂದು ಬಂಡೆಗಲ್ಲು ಇತ್ತಲ್ಲ, ಅದು ಒಡೆಯಾಕ ಬರ್ಲಿಲ್ಲಲ್ಲ. ಆ ಪೆದ್ದಿನನ್ನ ಹೇಳ್ತಾರೆ, ನೋಡು, ನಾವು ಕೆರಿ ಕಟ್ಟಸಾಕತ್ತೀವು, ಸುತ್ತಲೂ ಎಲ್ಲಾ ಕಡೆ ಬರಗಾಲ ಐತಿ, ಈ ಕೆರೆಯೊಳಗ ನೀರು ಆಗಬೇಕಾದ್ರ ಈ ದೊಡ್ಡ ಬಂಡೆಗಲ್ಲ ಒಡಿಬೇಕಾಗ್ತದ, ನೀ ಹ್ಯಾಂಗ ಒಡಿತೀಯೋ ಗೊತ್ತಿಲ್ಲ, ನಮಗ್ ಒಡೆದು ಕೊಡಬೇಕು. ಯಾರಂದ್ರಿ ಇದು? ಮಹಾರಾಜರಂದ್ರು. ಅವಾಗ ಆ ಪೆದ್ದಿ ಅಂತಾನ, ಗುರುಗಳಿಗೆ ನಮಸ್ಕಾರ ಮಾಡಿ ಅದೇನು ಅವತ್ತು ಕೊಟ್ಟಿದ್ರಲ್ಲ ಕಲ್ಲ, ಅದನ್ನ ಕೊಳ್ಳಂದ ತೆಗಿತಾನ. ತೆಗೆದು ಕೈಯಾಗ ಹಿಡಿದು ಘೇ ಧಿಗಿಡ ಝಾ ಅಂತ ಆ ಬಂಡೆಗಲ್ಲಿನ ಮ್ಯಾಲ ಇಟ್ಟು ಬಿಟ್ಟ. ಆ ಬಂಡೆಗಲ್ಲು ಛಿದ್ರ ಛಿದ್ರ ಆಗಿಬಿಡ್ತು.
ಆ ಗುರು ಕೊಟ್ಟಿರ್ತಕ್ಕಂಥ ಕಲ್ಲನ್ನೇ ಛಿದ್ರ ಆದ ಮ್ಯಾಲ ಆ ಬಂಡೆಗಲ್ಲಿನ ತೆಳಗೆ ಹೋಗಿ ಆ ಕಲ್ಲ ಲಿಂಗ ಏನಿತ್ತಲ್ಲ ಆ ಲಿಂಗ ತೆಳಗೆ ಹೋಯ್ತು. ಹೋದ ಮ್ಯಾಲ ತನ್ನಿಂದ ತಾನೇ ಗಂಗಾ ಮಾತೆ ಪ್ರಕಟ ಆಗಿಬಿಟ್ಲಂತ. ಏನ್ರಿದು ಮಂತ್ರ? ಯಾವುದು? ಘೇ ದಿಗಡಜ. ಅದೇನು ಗುರು ಕೊಟ್ಟಿರ್ತಕ್ಕಂಥ ಕಲ್ಲ. ನಮ್ಮ ಭಾವನೆ ಹೆಂಗ ಮಾಡ್ಕೊಂತೀವಲ್ಲ, ನಮ್ಮ ದೃಷ್ಟಿ ಹೆಂಗ ಹೇಳ್ತದ ಮಾಡ್ತೀವಲ್ಲ, ಹಂಗ ಸೃಷ್ಟಿ ಆಗ್ತದ ಅಂತ ಇದಕ್ಕೊಂದು ಉದಾಹರಣೆ ಇದು. ಇದು ಒಂದು ವಿಶೇಷ ಉದಾಹರಣೆ.